ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಭಾರತ ವಿಕಾಸ್ ಪರಿಷತ್ನಿಂದ ಉಚಿತ ದಂತ ಶಿಬಿರವನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಕರಿಸಂದ್ರ ಬಿಬಿಎಂಪಿ ವಾರ್ಡ್ನಲ್ಲಿ ಆಯೋಜಿಸಲಾಗಿತ್ತು. ಬಾಯಿಯ ಆರೋಗ್ಯ ಮತ್ತು ಅಗತ್ಯ ಹಲ್ಲಿನ ಆರೈಕೆಯನ್ನ ಉತ್ತೇಜಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಶ್ರೀ ಆರ್ ಅಶೋಕ್, ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಹಾಗೂ ಗೌರವ ಅತಿಥಿಗಳಾಗಿ ಶ್ರೀ ಕೆಜಿ ಸುಬ್ಬರಾಮ ಶೆಟ್ಟಿ, ಪೋಷಕ ಭಾರತ ವಿಕಾಸ್ ಪರಿಷತ್, ಶ್ರೀಮತಿ ಯಶೋಧ ಲಕ್ಷ್ಮೀಕಾಂತ್, ಮಾಜಿ ಬಿಬಿಎಂಪಿ ಸದಸ್ಯೆ ಕರಿಸಂದ್ರ ವಾರ್ಡ್ ಹಾಗೂ ಅಸೋಸಿಯೇಷನ್ ಆರ್ವಿ ದಂತ ಕಾಲೇಜು ಮತ್ತು ಬಿಬಿಎಂಪಿ ಪ್ರಾಂತ ಅಧ್ಯಕ್ಷ ಮೋಹನ್ ಎಸ್ ಹಾಗೂ ಪ್ರಾಂತ ಕಾರ್ಯದರ್ಶಿ ಭವಾನಿ ಎಂಆರ್ ಮತ್ತು ಪ್ರಾಂತ ಹಣಕಾಸು ಕಾರ್ಯದರ್ಶಿ ಪುಟ್ಟಪ್ಪ ಕಾಶಿಪುರ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನೆರವೇರಿತು.
ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ.
ಮನೆಗೆ ಸೇರಿಸ್ತಾನ.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಳಕಳ ನಿನಾದ ಕರಾಲೆ कोटि कोटि भुजैधृत कर करवाले अबला करुमायत बोले बहुबलधारिणीं नमामि कारिणीं रिपुदलवारिणीं मातरं वन्दे मातरम्।
ಭಾರತ್ ವಿಕಾಸ್ ಪರಿಷತ್ ಪರಿಷತ್ ಅಂತಕ್ಕಂಥದ್ದು ನಿಮ್ಮ ಸುಮ್ಮನೆ ಒಂದು ಚಿಕ್ಕ ಒಂದು ಎರಡೇ ಎರಡು ಮಾತುಗಳಲ್ಲಿ ಹೇಳಿ ಮುಗಿಸ್ತೀನಿ. ಭಾರತ್ ವಿಕಾಸ್ ಪರಿಷತ್ ಅಂತಕ್ಕಂಥದ್ದು ನಮ್ಮ ದೇಶದ ಸಂಸ್ಕೃತಿ, ಪರಂಪರೆ ಇತ್ಯಾದಿಗಳ ಉಳಿವಿಗಾಗಿ ಯಾವೆಲ್ಲ ನಮ್ಮದು ಅಂತ ನಾವು ಹೇಳ್ಕೊಳ್ತೀವಿ ಅದನ್ನ ಉಳಿಸ್ಕೊಂಡು ಹೋಗೋದಕ್ಕೆ ದುಡಿತಿರ್ತಕ್ಕಂತಹ ಒಂದು ಸಾಮಾಜಿಕ ಸಾಂಸ್ಕೃತಿಕ ಸಂಸ್ಥೆ. ಹೀಗಾಗಿ ಎಲ್ಲರ ಉದ್ಧಾರವನ್ನ ಮನಸ್ಸಲ್ಲಿಟ್ಕೊಂಡು ದುಡಿತಿರ್ತಕ್ಕಂತಹ ಒಂದು ಸಂಸ್ಥೆ. ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ಸೂರಜ್ ಪ್ರಕಾಶ್ ಅಂತ ಹೇಳಿ ಅವರ ಒಂದು ದೂರದೃಷ್ಟಿಯ ಒಂದು ಕಾರಣ ಈ ಸಂಸ್ಥೆ ಜನ್ಮ ತಗೊಂಡು. ಅವರ ಒಂದು ಹುಟ್ಟಿದ ಹಬ್ಬದ ಸಂದರ್ಭದಲ್ಲಿ ಪರಿಷತ್ ಸೇವಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಯಾರಿಗೆ ನಮ್ಮಿಂದ ಪರಿಷತ್ತಿಂದ ಸೇವೆಯ ಅಗತ್ಯ ಇದೆ ಅಂತ ಅಂಥವ್ರನ್ನ ಗುರುತಿಸಿ ಅಂಥವ್ರಿಗೆ ಕೈಲಾದಂತಹ ಒಂದು ಸಹಾಯವನ್ನ, ಸೇವೆಯನ್ನ ಮಾಡ್ತಕ್ಕಂತಹ ಒಂದು ಕಾರ್ಯವನ್ನ ಇದು ಬಹಳ ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಬಂದಿದ್ದಾರೆ. ಜೊತೆಗೆ ಈ ಒಂದು ಶಿಬಿರವನ್ನು ನಡೆಸೋದಕ್ಕೆ ನಮಗೆ ಇಲ್ಲಿ ಸ್ಥಳಾವಕಾಶವನ್ನು ಮಾಡಿಕೊಟ್ಟು ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂತಹ ಈ ಪ್ರದೇಶದ ಕಾರ್ಪೊರೇಟರ್ ಆದಂತಹ ಶ್ರೀ ಲಕ್ಷ್ಮೀಕಾಂತ್ ಅವರನ್ನ ಪ್ರೀತಿಯಿಂದ ವಿಶ್ವಾಸಪೂರ್ವಕವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತೇನೆ. ಇವರುಗಳಿಲ್ಲದೆ ಇದ್ರೆ ಈ ಕಾರ್ಯಕ್ರಮನ ಹಮ್ಮಿಕೊಳ್ಳಕ್ ಸಾಧ್ಯನೇ ಇಲ್ಲ. ನಿಜ ತಾನೇ? ಡಾಕ್ಟರ್ಸ್ ಇದ್ರೆ ಈ ಒಂದು ದಂತ ಚಿಕಿತ್ಸಾ ಶಿಬಿರ ಸಾಧ್ಯ. ಡಾಕ್ಟರ್ಸ್ ಅನ್ನ ನಾನು ಮುಖ್ಯವಾಗಿ ಡಾಕ್ಟರ್ ರೇವಣ್ಣ ಜೋಶಿ ದಯಮಾಡಿ ನಿಂತ್ಕೋಬೇಕು. ಅವರು ಅಸೋಸಿಯೇಟ್ ಪ್ರೊಫೆಸರ್. ಹಾಗೇನೇ ಡಾಕ್ಟರ್ ಸುಧೀರ್ ಅವರು ಕೂಡ ಅಸೋಸಿಯೇಟ್ ಪ್ರೊಫೆಸರ್. ಹಾಗೇನೇ ರೆಸಿಡೆಂಟ್ಸ್ ಆಗಿರ್ತಕ್ಕಂತಹ doctor Laila, doctor Keerthana, doctor Madiha, ಹಾಗೇನೇ ಡಾಕ್ಟರ್ ದೇವಪ್ರತಿ, ಹಾಗೇನೇ doctor Prashanth R V college principal, ಸೊ ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ.
ಇವತ್ತು ನಮ್ಮ ಭಾರತ್ ವಿಕಾಸ್ ಪರಿಷತ್ತು ನಮ್ಮ ಕರ್ನಾಟಕದ ಸ ದಕ್ಷಿಣ ಪ್ರಾಂತದ ಕಡೆಯಿಂದ ಇವತ್ತು ನಮ್ಮೆಲ್ಲರಿಗೂ ದಂತ ಅಂದರೆ ಹಲ್ಲಿಂದು ಚೆಕಪ್. ಯಾಕಂದರೆ ಕೆಲವ್ರಿಗೆಲ್ಲ ಪಾಪ ತೆಲುಗುನೇ ಮಾಡೋ ಸ್ವಲ್ಪ ಸ್ವಲ್ಪ ಕನ್ನಡ ಗೊತ್ತಿರುತ್ತೆ, ಅವ್ರಿಗೆ ಅವ್ರ ಭಾಷೆಯಲ್ಲೇ ಹೇಳಿದ್ರೆ ಅರ್ಥ
ಖಂಡಿತ
ಹಾ ಹಾ ತೊಂದರೆ ಇಲ್ಲ, ತೊಂದರೆ ಇಲ್ಲ,
ಆಗುತ್ತೆ. ಹಂಗಾಗಿ ಸಂಘದ ಭಾಷೆಗೆ ಅಷ್ಟೊಂದು ಅವ್ರಿಗೆ
ಇಲ್ಲ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಸೊ ಇವತ್ತು ನನ್ನ ಸ್ನೇಹಿತ ಭಾರ್ಗವ್ ಅಂದರೆ ನಾವಿಬ್ಬರು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಓದಿ ಬೆಳೆದವರು, ಒಟ್ಟಿಗೆ ಕಾಲೇಜೆಲ್ಲ ಮಾಡಿದವರು. ಇವತ್ತು ಮೊನ್ನೆ ಹೋದ ವಾರದಲ್ಲಿ ಫೋನ್ ಮಾಡಿದರು, ಈ ಥರ ಎಲ್ಲ ನಮ್ಮ ಪೌರ ಕಾರ್ಮಿಕರಿಗೆ ನಾನು ಇದೊಂದು ಹಲ್ಲಿಂದು ಚೆಕಪ್ ಮಾಡಿಸ್ಬೇಕು, ಎಲ್ಲರನ್ನೂ ನಿಮ್ಗೆಲ್ಲರಿಗೂ ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ನಿಮ್ಮ ಪೌರ ಕಾರ್ಮಿಕರಿಗೆಲ್ಲ ಮಾಡ್ತೀವಿ ಅಂತ. ಆಯಿತು, ಒಳ್ಳೇದು. ಯಾಕಂದರೆ ದಿನ ಬೆಳಿಗ್ಗೆ ಆದರೆ ನಮ್ಮ ಸಮಾಜದ ಈ ಧೂಳು ಕಸವನ್ನು ಗುಡಿಸಿ ಕೆಲಸ ಮಾಡುವಂಥವ್ರು ಪಾಪ ನೀವು ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಮನೆಯಲ್ಲೇ ಎಲ್ಲ ಏನು ಹೊರಟು ಬಂದು ಬೆಳಿಗ್ಗೆ ಎದ್ದು ಕಸ ಗುಡಿಸ್ಕೊಂಡು ಈ ಹೊಗೆಯಲ್ಲೆಲ್ಲ ಕಷ್ಟಪಡ್ತಿರೋರು ನೀವು. ಶ್ರಮಜೀವಿಗಳು ಅಂದರೆ ನೀವೇ ಇವತ್ತು ನಮ್ಮ ಸಮಾಜದಲ್ಲಿ. ಅಂಥವ್ರಿಗೆ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಸೇವೆ ಮಾಡಬೇಕು ಅಂತೇಳಿ ನಮ್ಮ ಭಾರತ್ ವಿಕಾಸ್ ಪರಿಷತ್ ಅವರು ತೀರ್ಮಾನ.
ಈ ಒಂದು ಭಾರತ್ ವಿಕಾಸ್ ಪರಿಷತ್ ಸೌತ್ ಪ್ರಾಂತ್ಯದಿಂದ ನಾವೇನು ದಂತ ಚಿಕಿತ್ಸಾ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಈ ಒಂದು ಬಿ ಬಿ ಎಂ ಪಿ ವಾರ್ಡ್ನ ಮಾಜಿ ಕೌನ್ಸಿಲರ್ ಆದಂಥ ಶ್ರೀ ಲಕ್ಷ್ಮೀಪತಿ ಲಕ್ಷ್ಮೀಕಾಂತ್ ಸಾರಿ ಲಕ್ಷ್ಮೀಕಾಂತ್ ಮತ್ತು ಅವರ ಎಲ್ಲ ಸಹೋದ್ಯೋಗಿಗಳಿಗೆ ನಮ್ಮ ಪ್ರಾಂತ್ಯದ ವತಿಯಿಂದ ಹೃತ್ಪೂರ್ವಕವಾದ ಒಂದು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಲಕ್ಷ್ಮೀಕಾಂತ ತಿಕ್ಕಿ ತಿಕ್ಕಿ
ಅದೇ ರೀತಿ ನಮ್ಮ R V dental college doctors ಅವರೆಲ್ಲ ನಿಮಗೆ ಈ ಒಂದು dental checkup ಕ್ಯಾಂಪ್ನ ಅರೇಂಜ್ ಮಾಡೋದಕ್ಕೆ ಇಲ್ಲಿಂದ ಆಗಮಿಸಿದ್ದಾರೆ. ಅವರಿಗೂ ಕೂಡ ಒಂದು ಈ ಒಂದು ಪ್ರಾಂತದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನೀವೆಲ್ಲ ಭಾಳ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸಿದ್ದೀರಿ.
ಹಾಗೇನೆ ಆಸ್ ಎ ರೆಪ್ರೆಸೆಂಟೇಷನ್ ಲಕ್ಷ್ಮೀಕಾಂತ್ ಅವರು, ಹಾಗೇನೆ ಇಲ್ಲಿ ಬಂದಿರೋ ಎಲ್ಲ ಡಾಕ್ಟರ್ಗಳಿಗೂ ಕೂಡ we can't thank you enough. Thank you so much. ನೀವೆಲ್ಲ ಬಂದಿರೋದು ಬಹಳನೇ ಮೋರ್ ದನ್ ಎನಿಥಿಂಗ್ ಎಲ್ಸ್. ಇವ್ರುಗಳಿಗೆ ನಿಮ್ಮಂಥ ಒಳ್ಳೆ ತಜ್ಞರ ಅವಶ್ಯಕತೆ ಇದ್ದೇ ಇದೆ. ಸೊ ನೀವುಗಳಿದ್ದೀರಾ ಅನ್ನೋದೇ ನಮಗೆ ಸಂತೋಷ. ನೀವು ಬಂದಿದ್ದು ತುಂಬಾ ಸಂತೋಷ ಆಗಿದೆ. Thank you very much for your presence. ಇಲ್ಲಿ
ಅವರು ಪೌರ ಕಾರ್ಮಿಕರ ಜೊತೆಗೆ ಬರ್ಲಪ್ಪ, ಎಲ್ಲ ಬರ್ತಾರಲ್ವ ವೇಣು?
ಖಂಡಿತ ಬನ್ನಿ.
ಹಾಂ ಆಯ್ತು.
ಒಂದು ನಿಮಿಷ
ಅಂದ್ರು ನಗಂಡ.
ಸರ್.
ಏ ಕರೆಂಟಿಗೆ ಫೋನ್ ಮಾಡಪ್ಪ, ಒಂದು ನಿಮಿಷ ಕರೆಂಟಿಗೆ ಫೋನ್.
ಒಂದು ನಿಮಿಷ
ಹಾಂ
ಬನ್ನಿ ಬನ್ನಿ.
Come, come, come. The star celebrity, sit down.
ಅವ್ರಿಗೆಲ್ಲ
It's better to be a star like this than to be on the set.
ಇವಾಗ ಇಮಿಡಿಯೇಟಾಗಿ ಇವಾಗ ಎಲ್ರಿಗೂ ನಮಸ್ಕಾರ. ಭಾರತ್ ವಿಕಾಸ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತೀಯ ಪ್ರಾಂತೀಯ ವತಿಯಿಂದ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕರೇಸಂದ್ರ ವಾರ್ಡಿನಲ್ಲಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರಿಗೆ ಉಚಿತವಾದ ದಂತ ಚಿಕಿತ್ಸೆ ಶಿಬಿರವನ್ನು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆರ್ ವಿ ಡೆಂಟಲ್ ಕಾಲೇಜಿನ ಡಾಕ್ಟರ್ಸ್ ಸಮೂಹ ಜೊತೆಗೆ ಭಾಳ ಸಂತೋಷದ ವಿಷಯ. ಭಾರತ್ ವಿಕಾಸ್ ಪರಿಷತ್ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ. ಇದರಲ್ಲಿ ಒಂದು ಇದೊಂದು ಉತ್ತಮವಾದ ಕಾರ್ಯಕ್ರಮ. ಪೌರ ಕಾರ್ಮಿಕರು ದಿನ ಬೆಳಗಾದರೆ ಸಮಾಜದಲ್ಲಿ ದಿನ ಬೆಳಗ್ಗೆ ಕಸ ಗುಡಿಸುವಂಥ ಕೆಲಸದಲ್ಲಿ, ದಿನ ಧೂಳಲ್ಲಿ ಹೊಗೆಯಲ್ಲಿ ಅವರು ನಿತ್ಯ ಈ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅದರಿಂದ ಅವರಿಗೆ ಆರ್ಥಿಕವಾಗಿ ಭಾಳಷ್ಟು ಹಿಂದುಳಿದಿರ್ತಾರೆ. ಅವ್ರಿಗೆ ಹೆಚ್ಚು ಕೂಡ ಆರೋಗ್ಯದ ಬಗ್ಗೆ ಅಂಥ ಗಮನ ಕೊಡುವ ಇರೋದಿಲ್ಲ. ಈ ಒಂದು ದೃಷ್ಟಿಯಲ್ಲಿ ನಮ್ಮ ಭಾರತ್ ವಿಕಾಸ್ ಪರಿಷತ್ತು ಉಚಿತವಾಗಿ ಶಿಬಿರ ಶಿಬಿರವನ್ನು ಏರ್ಪಡಿಸಿ ಅವರಿಗೆ ದಂತದ ಬಗ್ಗೆ, ಹಲ್ಲಿನ ಬಗ್ಗೆ ಯಾವುದೇ ಕಾಯಿಲೆಗಳಿದ್ರೆ ಅದ್ರ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದು, ಹಾಗೆಯೇ ಚಿಕಿತ್ಸೆಯನ್ನು ಕೊಡೋದು, ಮುಂದಿನ ಜ ಇದನ್ನು ಮುಂದುವರೆದ ಇದರಲ್ಲಿ ಟ್ರೀಟ್ಮೆಂಟ್ ಕೂಡ ಕೊಡುವಂಥದ್ದು, ಮತ್ತು ಫಾಲೋ ಅಪ್ ಮಾಡೋದಕ್ಕೆ ಆರ್ ವಿ ಡೆಂಟಲ್ ಕಾಲೇಜಲ್ಲಿ ಯಾವುದು ಉಚಿತವಾಗಿ ಕೊಡ್ತಾರೆ ಮತ್ತು ಯಾವುದು ಕಡಿಮೆ ದುಡ್ಡಲ್ಲಿ ದರದಲ್ಲಿ ಈ ಚಿಕಿತ್ಸೆ ಸಿಗುತ್ತೆ ಅನ್ನೋದನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮಗೆ ನಮ್ಮ ಕರೇಸಂದ್ರ ವಾರ್ಡಿನ ಪರವಾಗಿ ನಮ್ಮ ಭಾರತ್ ವಿಕಾಸ್ ಪರಿಷತ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಇವತ್ತಿನ ದಿನ ಪರಿಷತ್ತಿನ ಒಂದು ಸೇವಾ ಒಂದು ಕಾರ್ಯಕ್ರಮಗಳ ಪಟ್ಟಿಯಲ್ಲಿ ಒಂದು ಬಹಳ ಮುಖ್ಯವಾದ ಒಂದು ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಪರಿಷತ್ ಅನೇಕ ಈ ಸಮಾಜಮುಖಿ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಈ dental camp ಇರ್ಬೋದು, I camp ಇರ್ಬೋದು, ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ಬೋದು, ಆಮೇಲೆ ಉಚಿತ ಕೈಕಾಲುಗಳನ್ನು ಅಂದರೆ ಜೈಪುರ್ ಲೆಗ್ಸ್ ಅಂತ ಹೇಳ್ತೀವಿ, ಇದನ್ನು ಉಚಿತವಾಗಿ ಅಗತ್ಯ ಇರ್ತಕ್ಕಂಥವರಿಗೆ ತಲುಪಿಸ್ತಕ್ಕಂತಹ ಒಂದು ಮಹೋನ್ನತ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಬಿ ಬಿ ಎಂ ಪಿ ಅವರು ಕೈ ಜೋಡಿಸಿದ್ದಾರೆ. ಅದರ ಈ ಒಂದು ಪ್ರದೇಶದ ಕಾರ್ಪೊರೇಟರ್ ಆದಂತಹ ಶ್ರೀ ಲಕ್ಷ್ಮೀಕಾಂತ್ ಅವರಿಗೆ ಹಾಗೂ ಅವರನ್ನ ಪರಿಷತ್ತಿಗೆ ಪರಿಚಯಿಸಿ ನಮ್ಮ ತೆಕ್ಕೆಗೆ ತಂದಂತಹ ಶ್ರೀ ಭಾರ್ಗವ್ ಅವರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಈಗ ಭಾರ್ಗವ್ ಅವರು ಒಂದೆರಡು ಮಾತಾಡಬೇಕು ಅಂತ ನಾನು ಕೇಳ್ತೀನಿ.
ಭಾರತ್ ವಿಕಾಸ್ ಪರಿಷತ್ತಿನ ಸಾಕಷ್ಟು ಕಾರ್ಯಕ್ರಮಗಳು, ಸೇವಾ ಮನೋಭಾವದ ಕಾರ್ಯಕ್ರಮಗಳು ಸಾವಿರದ ಒಂಬೈನೂರ ಅರವತ್ತ ಎರಡನೇ ಇಸ್ವಿಯಿಂದನೂ ಕೂಡ ನಡ್ಕೊಂಡೇ ಬರ್ತಾ ಇದೆ, ದೇಶಾದ್ಯಂತ ನಡ್ಕೊಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಈ ದಂತ ತಪಾಸಣಾ ಶಿಬಿರ ಏನಿದೆ, ನಾವು ಈ ಕರಿಸಂದ್ರ ವಾರ್ಡಲ್ಲಿ ನಮ್ಮ ಬಿ ಬಿ ಎಂ ಪಿ ಸಹೋದರ ಸಹೋದರಿಯರಿಗೆ ಈ ಲಾಭ ಪಡೀಲಿ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಭಾರತ್ ವಿಕಾಸ್ ಪರಿಷತ್ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡ್ವಿ. ಇಲ್ಲಿನ ಮಾಜಿ B B M P member ಆಗಿದ್ದ ಶ್ರೀಮತಿ ಯಶೋಧ ಲಕ್ಷ್ಮೀಕಾಂತ್ ಅವರ ತಂಡವಂತೂ ಬಹಳ ಉತ್ಸಾಹದಿಂದ ನಮಗೆ ಸಹಕಾರ ಮಾಡಿದ್ದಾರೆ. ಈ ಕಾರ್ಯಕ್ರಮ ಜನದ ಲೋಯೆಸ್ಟ್ ಆಫ್ the lowest ಅಂತ ಏನು ಕರಿತೀವಿ, ಆ ಸಮಾಜಕ್ಕೆ ನಮ್ಮ ಸೇವೆ ತಲುಪಬೇಕು. ಅವ್ರಿಗೂ ಕೂಡ ಒಳ್ಳೆ ಒಳ್ಳೆ ವೈದ್ಯರ, ಗುಣಮಟ್ಟದ ವೈದ್ಯರ ಗುಣಮಟ್ಟದ ಚಿಕಿತ್ಸೆಯ ಅನುಭವ ಆಗಲೇಬೇಕು ಅನ್ನೋ ಒಂದು ಒಂದೇ ಒಂದು ದೃಷ್ಟಿಯಿಂದ ಈ ಉಚಿತವಾದ ಶಿಬಿರವನ್ನು ನಾವು ನಡೆಸ್ತಾ ಇದ್ದೀವಿ. ಇಂಥ ಶಿಬಿರಗಳು ನಾವು ಸತತವಾಗಿ ನಡೆಸ್ತಾನೆ ಇರ್ತೀವಿ. ಅದರಲ್ಲಿ ಇದು ಒಂದಾಗಿ ನಡೆಸ್ತಾ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.